ನಮಸ್ಕಾರ. ರೋಗಗಳು ಬಂದಾಗ ಎರಡು ತರ ಇರುತ್ತೆ. ಒಂದು ಕೆಲವೊಂದು ಕಂಪ್ಲೀಟ್ಲಿ ರಿವರ್ಸಲ್, ಅಂದ್ರೆ ಕಂಪ್ಲೀಟ್ ಆಗಿ ಅದನ್ನ ಗುಣಪಡಿಸಕ್ ಸಾಧ್ಯ ಇರೋ ಇರೋಂಥ ರೋಗಗಳು. ಇನ್ನು ಕೆಲವು ಹೆಂಗೆ ಅಂತಂದ್ರೆ ಬರೀ ಮೇಂಟೆನೆನ್ಸ್, ಯಾಕೆಂತಂದ್ರೆ ಅದನ್ನ ಕಂಪ್ಲೀಟ್ಲಿ ರಿವರ್ಸ್ ಆಲ್ರೆಡಿ ಬಂದಾದ್ಮೇಲೆ ಅದನ್ನ ಏನು ಮಾಡಕ್ಕೂ ಆಗದೆ ಇರೋಂಥದ್ದು. ಅಂದ್ರೆ ಮೇಂಟೈನ್ ಮಾಡ್ತಾ ಹೋಗ್ಬೋದು ಬಾಡಿನ, ಅಥವಾ ಇನ್ನೂ ಜಾಸ್ತಿ ಆಗದೆ ಇದ್ದಂಗೆ ಕಾಪಾಡ್ಕೊಂಡು ಹೋಗೋಂಥದ್ದು ಇನ್ನೊಂದ್ ಥರದ್ದು. ಸೊ ಈ ಹೆಚ್ಚಾಗಿ ಈ ಆಟೋ ಇಮ್ಯೂನ್ ಡಿಸೀಸಸ್ ಅಂತ ನಾವು ಹೇಳ್ತೀವಿ, ಅವುಗಳು ಹೆಂಗೆ ಅಂತಂದ್ರೆ ಕಂಪ್ಲೀಟ್ಲಿ ನಾವು ರಿವರ್ಸಲ್ ಮಾಡಕ್ ಸಾಧ್ಯ ಇಲ್ಲ, ಅವುಗಳನ್ನ ಮೇಂಟೈನ್ ಮಾಡ್ತಾ ಹೋಗ್ಬೇಕು. ಏನು ಅಂತಂದ್ರೆ ಇನ್ನು ಜಾಸ್ತಿ ಆಗದೆ ಇದ್ದಂಗೆ ಅಥವಾ ಅದರಿಂದ ಆಗುವಂತಹ ಸಿಂಪ್ಟಮ್ಸ್ಗಳು ಏನಿದೆ ಅವುಗಳು ನಮ್ಗೆ ಒಂಥರ ತುಂಬಾ ನಮ್ಮನ್ನ ಆ, ಹದಗೆಟ್ಟ ಸ್ಟೇಟಿಗೆ ಹೋಗದೆ ಇದ್ದಂಗೆ ನೋಡ್ಕೊಳ್ಳೋಂಥದ್ದು. ಸೊ ಈ ತರ ಅಪ್ರೋಚ್ಗಳನ್ನ ನಾವು ಗಮನಿಸ್ಬೇಕು. ಈ ಆಟೋ ಇಮ್ಯೂನ್ ಅಂದ ತಕ್ಷಣ ತುಂಬಾ ಜನ ಹೆದರಿಕೆಯಲ್ಲಿ ಕೈ ಬಿಟ್ಕೊಂಡ್ಬಿಡ್ತಾರೆ, ಓ ನನ್ ಏನು ಮಾಡೋಕ್ಕಾಗಲ್ಲ, ನನ್ನ ಜೀವನ ಮುಗ್ದೋಯ್ತು ಅಂತ. ಖಂಡಿತವಾಗ್ಲೂ ಇಲ್ಲ. ಒಂದು ಒಳ್ಳೆಯ ಆಹಾರ ಕ್ರಮ, ಒಳ್ಳೆಯ ಲೈಫ್ ಸ್ಟೈಲಿಂದ, ಅಂದ್ರೆ ಏನ್ ಬೇಕು ಆರೋಗ್ಯನ ಅರ್ಥ ಮಾಡ್ಕೊಂಡು, ದೇಹನ ಅರ್ಥ ಮಾಡ್ಕೊಂಡು ಅದಕ್ಕೆ ಸರಿಯಾಗಿ ನಾವು ಲೈಫ್ ಸ್ಟೈಲ್ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಒಂದು ಒಂದ್ ಹಂತದ್ದು ಮೇಂಟೆನೆನ್ಸ್ ಮಾಡಕ್ ಸಾಧ್ಯ ಇದೆ. ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ಆಗದೆ ತನ್ನನ್ ತಾನು ಒಂಥರ ಚೆನ್ನಾಗಿ ನೋಡ್ಕೊಳಕ್ ಸಾಧ್ಯ ಇದೆ. ಫಾರ್ ಎಕ್ಸಾಂಪಲ್ ಹೇಳೋದು ಅಂತಂದ್ರೆ ಸೋರಿಯಾಸಿಸ್, ಅಂದ್ರೆ ಈಗ ಮೈಯಲ್ಲೆಲ್ಲ ಒಂಥರ ಫುಲ್ ಸ್ಕಿನ್ ಅಲ್ಲೆಲ್ಲ ರ್ಯಾಷಸ್ ತರ ಆಗಂಥದ್ದು, ಅವುಗಳೆಲ್ಲ ಕೆಲವರಿಗೆ ತುಂಬಾ ಸಿವಿಯರ್ ಆಗಿ ಅದು ಬ್ಲೀಡಿಂಗ್ ಆಗೋ ತನಕ ಎಲ್ಲ ಆಗತ್ತೆ. ಸೊ ಸೋರಿಯಾಸಿಸ್ ಅನ್ನ ಕಂಪ್ಲೀಟ್ ಆಗಿ ನಾವು ಕ್ಯೂರ್ ಮಾಡಕ್ ಆಗದೆ ಹೋಗ್ಬೋದು. ಆದ್ರೆ ಆ ಫ್ರೀಕ್ವೆನ್ಸಿ ಅಂದ್ರೆ ಆವಾಗ ಆವಾಗ ಬರೋಂಥದ್ದು, ಜಾಸ್ತಿ ಬರೋಂಥದ್ದು, ಅಥವಾ ಜಾಸ್ತಿ ತುರ್ಕೆ ಇಲ್ಲದೆ ಇರೋ ತರ ಆಗೋದು, ಸ್ವಲ್ಪ ಆದ್ರೂ ಅಲ್ಲೇ ಜಸ್ಟ್ ಒಂಥರ ಕೆಂಪಾಗಿ ಹೋಗೋಂಥದ್ದು, ಅಥವಾ ಆಗದೇನೂ ಇರಬಹುದು. ಸೊ ಆ ಥರನೂ ಮಾಡಕ್ ಸಾಧ್ಯ ಇದೆ. ಬಟ್ ನಾವು ಕಂಪ್ಲೀಟ್ಲಿ ರಿವರ್ಸಲ್ ಸಾಧ್ಯ ಅಂತ ನಾವು ಯಾವತ್ತೂ ಹೇಳಲ್ಲ. ಬಟ್ ಸಿಂಪ್ಟಮ್ಸ್ ಏನಿದೆ ಅವುಗಳನ್ನ ನಾವು ಕಮ್ಮಿ ಮಾಡಕ್ ಸಾಧ್ಯ ಇದೆ. ಸೊ ಈಗ ಸೋರಿಯಾಸಿಸ್ ಇರ್ಬೋದು ಅಥವಾ ಆರ್ಥ್ರೈಟಿಸ್, ರುಮಟೈಡ್ ಆರ್ಥ್ರೈಟಿಸ್ ಅಗೇನ್ ನಾವು ಹೇಳ್ತೀವಿ ಆಟೋ ಇಮ್ಯೂನ್ ಡಿಸೀಸ್ ಅಂತ. ಸೊ ಈ ಆಟೋ ಇಮ್ಯೂನ್ ಕಂಡೀಷನ್ ಅಂತಂದ್ರೆ ಬೇಸಿಕಲಿ ಏನಾಗಿರುತ್ತೆ ಅಂತಂದ್ರೆ ದೇಹ ತನ್ನ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದ ಏನಿದೆ ಅದು ನಮ್ಮ ದೇಹದ ವಿರುದ್ಧನೇ ಹೋರಾಡ್ತಾ ಇರೋದು. ಆ, ಉದಾಹರಣೆಗೆ ಏನಂತಂದ್ರೆ ಈಗ ಯಾವ್ದೋ ಒಂದು ಸೆಲ್ ನಮ್ಮ ಬಾಡಿ ಒಳಗಡೆ ಬಂದ್ರೆ, ಅಂದ್ರೆ ಈಗ ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಅವುಗಳು ಬಂದಾಗ ದೇಹ ಅದ್ರ ವಿರುದ್ಧ ಹೋರಾಡಕ್ ಶುರು ಮಾಡುತ್ತೆ. ಆದ್ರೆ ಈ ಆಟೋ ಇಮ್ಯೂನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಮ್ಮ ಹೆಲ್ದಿ ಸೆಲ್ಸ್ ಮೇಲೆನೆ ಅಟ್ಯಾಕ್ ಮಾಡೋದು, ಆ ಹೆಲ್ದಿ ಸೆಲ್ಸ್ ಅನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು. ಏನಂತಂದ್ರೆ ಓ ಇದೊಂದು ಫಾರಿನ್ ಬಾಡಿ, ಇದ್ರ ವಿರುದ್ಧ ನಾನು ಹೋರಾಡಬೇಕು ಅಂತ. ಸೊ ಅದನ್ನ ನಾವು ಆಟೋ ಇಮ್ಯೂನ್ ಅಂತ ಹೇಳೋದು. ಸೊ ಅದು ತಮ್ಮ ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ಒಳ್ಳೆಯ ಸೆಲ್ಗಳ ಮೇಲೆನೆ ಅಟ್ಯಾಕ್ ಮಾಡ್ತಾ ಹೋಗಂಥದ್ದು. ಸೊ ಈ ಅಟ್ಯಾಕಿಂಗ್ ಆದಾಗ ನಮಗೆ ಸಮಸ್ಯೆ ಆಗೋದು. ಈಗ ಸ್ಕಿನ್ ಆದ್ರೆ ನಾವು ಸೋರಿಯಾಸಿಸ್ ಅಂತ ಹೇಳ್ತೀವಿ, ಅಥವಾ ಡಯಾಬಿಟಿಸ್ ಟೈಪ್ ಒನ್ ಅಲ್ಲೂ ನಾವು auto immune conditions, pancreatic pancreas cell ಮೇಲೆ ಅಟ್ಯಾಕ್ ಮಾಡೋಂಥದ್ದು. ಇನ್ನು ನರ್ವಸ್ ಸಿಸ್ಟಮ್ ಮೇಲೆ ಮಲ್ಟಿಪಲ್ ಸ್ಕ್ಲಿರೋಸಿಸ್ ಅಂತ ಹೇಳ್ತೀವಿ. ಅಂತ ಸಂದರ್ಭದಲ್ಲಿ ನಮ್ಮ ಸರ್ ಸೆಂಟ್ರಲ್ ನರ್ವಸ್ ಸಿಸ್ಟಮ್, ನಾವು ನರಮಂಡಲಗಳ ಮೇಲೆ ಅಟ್ಯಾಕ್ ಮಾಡೋಂಥದ್ದು. ಹೀಗೆ ಇನ್ನು ಇಂಟೆಸ್ಟೈನ್ ಮೇಲೆ ಅಂದ್ರೆ ಗಟ್ ಹೆಲ್ತ್ ಮೇಲೆ ಇದು ಅಟ್ಯಾಕ್ ಮಾಡಿದಾಗ ನಾವು ಅದನ್ನ I B S ಅಂತ ಹೇಳ್ತೀವಿ, I B D ಅಂತ ಹೇಳ್ತೀವಿ, ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಸೊ ಏನಾಗುತ್ತೆ ಬೇಸಿಕಲಿ ಅಂತಂದ್ರೆ, ಇದೆಲ್ಲ ಆಗೋದೇನು ಅಂತಂದ್ರೆ ಯಾವುದೋ ಒಂದು ತಪ್ಪಾದ ಆಹಾರ ಅಥವಾ ತಪ್ಪಾದ ನಮ್ಮ ಕ್ರಮಗಳೇನಿದೆ, ಜೀವನ ಶೈಲಿ ಏನಿದೆ, ಅದು ಟ್ರಿಗರ್ ಮಾಡಿರುತ್ತೆ. ಅದು ನಮ್ಮ ದೇಹ ಹೊರಗಡೆ ಹಾಕಕ್ ಆಗದೆ ಇರ್ಬೋದು. ಉದಾಹರಣೆ, ಈಗ ನಾನು I B D ಅಂತ irritable bowel syndrome gut health ಅಲ್ಲಿ ನಮ್ಮ ದೇಹ ಜೀರ್ಣ ಮಾಡ್ಕೊಳಕ್ ಆಗದಿರೋಂಥ ಆಹಾರ ಪದಾರ್ಥಗಳು ಹಾಕಿದಾಗ ಅದು ಇರಿಟೇಷನ್ ಕಾಸ್ ಆಗ್ತಾ ಇರುತ್ತೆ, ಅದ್ರ ಪಾರ್ಟಿಕಲ್ಸ್ ಅಲ್ಲೇ ಉಳ್ಕೊಂಡಿರುತ್ತೆ. ಯಾಕೆಂತಂದ್ರೆ ದೇಹಕ್ಕೆ ಹೊರಗೆ ಹಾಕಕ್ಕಾಗಲ್ಲ. ಸೊ ಆ ಪಾರ್ಟಿಕಲ್ಸ್ ಏನು ಉಳ್ಕೊಂಡಿದೆ, ನಮ್ಮ ರೋಗ ನಿರೋಧಕ ಶಕ್ತಿಯ ಸಿಸ್ಟಮ್ ಹೆಂಗಿದೆ ಅಂತಂದ್ರೆ, ಓ ಏನೋ ಒಂದು ಎಕ್ಸ್ಟ್ರಾ ಬಂದಿದೆ ಬ್ಲಡ್ ಅಲ್ಲಿ, ಏನೋ ಒಂದು ಬೇಡದೇ ಇರೋದು ಇದೆ ಅಂದ್ರೆ ಹೊರಗಡೆ ಹೋಗಿಲ್ಲ, ಯಾವುದೇ ಫಾರಿನ್ ಬಾಡಿ ಬಂದ್ರು ಅದನ್ನ ಅಟ್ಯಾಕ್ ಮಾಡೋದು ಕೆಲಸ ಆಗಿರುತ್ತೆ. ಸೊ ಅದು ಅಟ್ಯಾಕ್ ಮಾಡ್ತಾ ಇರತ್ತೆ, ಆ ಬೇಡದೇ ಇರೋ ಪದಾರ್ಥನ ಹೊರಗೆ ಹಾಕಕ್ ಟ್ರೈ ಮಾಡ್ತಾ ಇರತ್ತೆ. ಕಾಲಕ್ರಮೇಣ ಏನಾಗತ್ತೆ ಅಂತಂದ್ರೆ ತುಂಬಾ ವರ್ಷಗಳ ನಂತರ ಅದು ಒಳ್ಳೆ ಸೆಲ್ಗಳ ಮೇಲೆ ನಾವು ಒಳ್ಳೆ ಸೆಲ್ಗಳನ್ನು ಇದು ಡಿಫ್ರೆನ್ಶಿಯೇಟ್ ಮಾಡೋದನ್ನ ಮರ್ತೋಗಿರತ್ತೆ. ಅಂದ್ರೆ ಆ ಕಾಲಕ್ರಮೇಣದಲ್ಲಿ ಅಂದ್ರೆ ಅಂದ್ರೆ ಎಲ್ಲ ಯಾವುದು ತಕ್ಷ ತಕ್ಷಣ ಆಗಲ್ಲ, ಒಂಥರ ತುಂಬಾ ಸಮಯಗಳು ಆ ಥರ ಆಗದಾಗ ಅದು ನಮ್ಮ ಹೆಲ್ದಿ ಸೆಲ್ಸ್ ಮೇಲೇನು ಅಟ್ಯಾಕ್ ಮಾಡಕ್ ಶುರು ಆಗೋದು. ಆವಾಗ ನಮ್ಗೆ ಸಮಸ್ಯೆಗಳು ಶುರು ಆಗಂಥದ್ದು. ಅದನ್ನ ನಾವು ಆಟೋ ಇಮ್ಯೂನ್ ಕಂಡೀಷನ್ಸ್ ಅಂತ ಹೇಳ್ತೀವಿ. ಸೊ ಈ ತರ ಆಟೋ ಇಮ್ಯೂನ್ ತುಂಬಾ ಕಾಯಿಲೆ, I mean ತುಂಬಾ ಸಮಸ್ಯೆಗಳು ಇರುತ್ತೆ. ಅಂದ್ರೆ ಈಗ ನಾನು ಕೆಲವೊಂದು ಅಷ್ಟೇ ಉದಾಹರಣೆಗಳನ್ನ ಕೊಟ್ಟೆ. ಈ ತರ ಆಟೋ ಇಮ್ಯೂನ್ ಕಂಡೀಷನ್ಸ್ ಅಲ್ಲಿ ನ್ಯೂಟ್ರಿಯೆಂಟ್ಸ್ ರೋಲ್ ತುಂಬಾ ಇಂಪಾರ್ಟೆಂಟ್. ಒಂದು ನಾವು ಹೇಳ್ತೀವಿ ಇನ್ಫ್ಲಮೇಷನ್ ಅನ್ನ ಕಮ್ಮಿ ಮಾಡುವಂತಹ ಪದಾರ್ಥಗಳನ್ನ ತಗೋಬೇಕು ಅಂತ. ಇದ್ರ ಜೊತೆಗೆ ನ್ಯೂಟ್ರಿಯೆಂಟ್ ವೈಸ್ ನಾವು ವಿಟಮಿನ್ ಡಿ ಕೋರಿಲೇಷನ್ ಅನ್ನ ತುಂಬಾ ನೋಡ್ತೀವಿ. ವಿಟಮಿನ್ ಡಿ ಅವರು ಇಂಥ ಸಮಸ್ಯೆಗಳಿದ್ದವ್ರದ್ದೆಲ್ಲ ನಾವು ಬ್ಲಡ್ ರಿಪೋರ್ಟ್ ನೋಡಿದಾಗ ವಿಟಮಿನ್ ಡಿ ತುಂಬಾ ಕಮ್ಮಿ ಇರುತ್ತೆ. ಸೊ ಈ ತರ ವಿಟಮಿನ್ ಡಿ ಕಮ್ಮಿ ಇದ್ದಾಗ ಅದಕ್ಕೆ ಕರೆಕ್ಟಾಗಿ ನಾವು ಸಪ್ಲಿಮೆಂಟ್ ಮಾಡಿದಾಗ, ಅಂದ್ರೆ ಆ ದೇಹದ ಆ ದೇಹವನ್ನ ಅರ್ಥ ಮಾಡ್ಕೊಂಡು, ಪ್ರಕೃತಿನ ಅರ್ಥ ಮಾಡ್ಕೊಂಡು ಅದಕ್ಕೆ ಬೇಕಾಗಿರೋ ತರದ ವಿಟಮಿನ್ ಡಿ ಲೆವೆಲ್ಸ್ ಅನ್ನ ರೈಸ್ ಮಾಡಿದಾಗ ಅವ್ರು ಸಿಂಪ್ಟಮ್ಯಾಟಿಕಲಿ ತುಂಬಾ ಬೆಟರ್ ಆಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಮಲ್ಟಿಪಲ್ ಸ್ಕ್ಲೀರೋಸಿಸ್ ಅಲ್ಲೆಲ್ಲ ಹೆಂಗೆ ಅಂತಂದ್ರೆ ತುಂಬಾ ಜನರಿಗೆ ಒಂಥರ ತುಂಬಾ ಸುಸ್ತು ಅಥವಾ ವೀಕ್ನೆಸ್ ಇರುತ್ತೆ, ನಡೆಯಕ್ಕಾಗದೆ ಇರಬಹುದು ಅಥವಾ ತುಂಬಾ ನೋವುಗಳಾಗಂಥದ್ದು ಇರೋದು. ಸೊ ಅವುಗಳನ್ನೆಲ್ಲ ನಾವು ಕಮ್ಮಿ ಮಾಡಕ್ ಸಾಧ್ಯ ಇದೆ. So we can give a better life. ಈಗ ಕಂಪ್ಲೀಟ್ಲಿ ಕ್ಯೂರ್ ಆಗಿ ಜನಸಾಮಾನ್ಯರ ತರ ನಡೀತಾರೆ ಅಂತಲ್ಲ, ಬಟ್ ಯಾರಿಗೇ ಆಗಿರ್ಲಿ ಒಂದು ಯಾವುದೋ ಒಂದು ನೋವಿನ ಅಂಶ ಹಂಡ್ರೆಡ್ ಪರ್ಸೆಂಟ್ ಇದ್ರೆ ಒಂದು ಏಯ್ಟಿ ಆದ್ರೆ ಸಿಕ್ಸ್ಟಿ ಆದ್ರೆ ಅದು ಒಂದು ಸಕ್ಸಸ್ಸೇ ನಾವು ಹೇಳೋದು. ಯಾಕೆಂತಂದ್ರೆ ಒಬ್ಬನ ಲೈಫನ್ನ ನಾವು ಬೆಟರ್ ಮಾಡಕ್ ಸಾಧ್ಯ ಇದೆ ಒಂದು nutrition through, even auto immune conditions ಅಲ್ಲಿ. ಇವಾಗ ಆರ್ಥ್ರೈಟಿಸ್ ಸಮಸ್ಯೆ ಇದ್ದಾಗ, ರುಮಟೈಡ್ ಆರ್ಥ್ರೈಟಿಸ್ ಇರ್ಬೇಕಾದ್ರೂ ನಾವು ಈ ವಿಟಮಿನ್ ಡಿನೆಲ್ಲ ಜಾಸ್ತಿ ಮಾಡಿದಾಗ, ಅದ್ರ ಜೊತೆಲಿ ಈಗ ವಿಟಮಿನ್ ಡಿ ಜೊತೆಲಿ ಒಮೆಗಾ ತ್ರೀ ಆ ಥರದನ್ನೆಲ್ಲ ಕೊಟ್ಟಾಗ ಆ ಜಾಯಿಂಟ್ ಹೆಲ್ತ್ ಅನ್ನ ನಾವು ಜಾಸ್ತಿ ಚೆನ್ನಾಗಿ ಮಾಡಕ್ ಸಾಧ್ಯ ಇದೆ. ಆ ನೋವುಗಳು ಏನಿದೆ ಅವುಗಳ ಇಂಟೆನ್ಸಿಟಿನ ನಾವು ಕಮ್ಮಿ ಮಾಡಕ್ ಸಾಧ್ಯ ಇದೆ. ಗಟ್ ಹೆಲ್ತ್ ಅಂತ ಬಂದಾಗ ಪುನಃ ವಿಟಮಿನ್ ಡಿ ಕೊಟ್ಟು ಅದ್ರ ಜೊತೆಲಿ ಬೇರೆಲ್ಲ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಪ್ರೋಟೀನ್ಸ್ ಲೈಕ್ ಗ್ಲೂಟಮಿನ್ ಆ ಥರದ್ದನ್ನೆಲ್ಲ ಕೊಟ್ಟಾಗ, ಒಳ್ಳೆಯ ಆಹಾರ ಕ್ರಮ ಇದ್ದಾಗ ಆ ಗಟ್ ಹೀಲ್ ಆಗಿ ನಮ್ಮ ಈ ಅಟ್ಯಾಕ್ ಏನ್ ಮಾಡ್ತಿತ್ತು ಮೊದಲು ನಮ್ಮ ಇದು ಫಾರಿನ್ ಬಾಡಿನ, ಅದನ್ನ ನಾವು ಕಮ್ಮಿ ಮಾಡಕ್ ಸಾಧ್ಯ ಇದೆ. ಅಂದ್ರೆ ನಮ್ಮ ಸೆಲ್ಸ್ ಮೇಲೆನ ಏನ್ ಅಟ್ಯಾಕ್ ಮಾಡ್ತಾ ಇದೆ ಅವುಗಳ ಓವರ್ ಆಲ್ ಪರಿಣಾಮಗಳು ಏನಿದೆ ಅವುಗಳನ್ನೆಲ್ಲ ನಾವು ಕಮ್ಮಿ ಮಾಡಕ್ ಸಾಧ್ಯ ಇದೆ. ಸೊ ಓವರ್ ಆಲ್ ಯಾವುದೇ ಆಟೋ ಇಮ್ಯೂನ್ ಕಂಡೀಷನ್ಸ್ ಇರ್ಬೋದು, ಈಗ ಯಾವುದೇ ರೋಗಗಳು ಬಂದಾಗನು ಅದನ್ನ ಮ್ಯಾನೇಜ್ ಮಾಡೋದನ್ನ ನಾವು ಫಸ್ಟ್ ನೋಡ್ಬೇಕು. ಸೊ ಮ್ಯಾನೇಜ್ ಆದ್ಮೇಲೆ ಅದನ್ನ ಇನ್ನು ಜಾಸ್ತಿ ಆಗದೆ ಇದ್ದಂಗೆ ಸಿ ಮೇಂಟೆನೆನ್ಸ್ ನಾವು ಯೋಚನೆ ಮಾಡ್ಬೇಕು. ತುಂಬಾ ಸಲ ಏನಾಗತ್ತೆ, ಕಾಯಿಲೆ ಬಂದಾಗ ಕೆಲವು ವಾಸಿ ಆಗಂತಹ ಕಾಯಿಲೆ ಅಂದ ತಕ್ಷಣ ನಾವು ಟ್ಯಾಬ್ಲೆಟ್ಸ್ ತಗೋತೀವಿ, ಅಲ್ಲಿಗೆ ಅದು ಕಮ್ಮಿ ಆಯ್ತು, ಆಮೇಲೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡಕ್ ಹೋಗಲ್ಲ. ಆದ್ರೆ ನಾವು ಯಾವತ್ತೂ ಒಂದು ಎಚ್ಚರದಲ್ಲಿ ಇರಬೇಕು ಯಾವ್ದಾದ್ರು ಒಂದು ಕಾಯಿಲೆ ಬಂದ್ರೆ, ಯಾಕೆಂತಂದ್ರೆ ಮುಂದೆ ಅದರಿಂದ ನಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರಬಾರ್ದು. ಒಂದ್ಸಲಿ ಒಂದ್ ಕಾಯಿಲೆ ಬಂದಿದೆ ಅಂತಂದ್ರೆ ಅದರ ಒಂದಿಷ್ಟು ಕಣಗಳು, ಅದರ ಅಷ್ಟು ಒಂದಿಷ್ಟು ಅಂಶಗಳು ನಮ್ಮ ದೇಹದಲ್ಲಿ ಇದ್ದೇ ಇರುತ್ತೆ. ಎಸ್ಪೆಷಲಿ ಈಗ ನಾವು ಕೋವಿಡ್ ಅಲ್ಲಂತೂ ನಾವು ನೋಡ್ತಾ ಇದ್ದೀವಿ, ಕೋವಿಡ್ ಬಂದ ತಕ್ಷಣ ನಮ್ಗೇನ್ ಜಾಸ್ತಿ ಸಮಸ್ಯೆಗಳು ಬರ್ತಾ ಇಲ್ಲ, ಆದ್ರೆ ಅದಾಗಿ ತುಂಬಾ ತಿಂಗಳುಗಳ ನಂತರ ನಮ್ಗೆ ಬೇರೆ ಬೇರೆ ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ. ಸೊ ಬೇಸಿಕಲಿ ಇದೆಲ್ಲ ಏನ ಏನಂತಂದ್ರೆ ಇನ್ಫ್ಲಮೇಷನ್ಗಳಿಂದ ಆಗಂತದ್ದು. ಸೊ ಈ ಇನ್ಫ್ಲಮೇಷನ್ಗಳು ದೇಹದಲ್ಲಿ ಜಾಸ್ತಿ ಇದ್ದಾಗ ನಮ್ಮ ರೋಗ ನಿರೋಧಕ ಶಕ್ತಿಗಳು ಅದ್ರ ಎಗೇನ್ಸ್ಟ್ ವರ್ಕ್ ಮಾಡುತ್ತೆ. ಸೊ ಅದು ಯಾವ್ದು ಕೆಲವೊಂದು ಹಂತಗಳಲ್ಲಿ ಅದು ತನ್ನ ಹೆಲ್ದಿ ಸೆಲ್ಸ್ ಮೇಲೇನು ಅಟ್ಯಾಕ್ ಮಾಡಕ್ ಶುರು ಮಾಡಿ ಈ ಆಟೋ ಇಮ್ಯೂನ್ ಕಂಡೀಷನ್ಸ್ಗಳು ಆಗಂತದ್ದು. ಸೊ ಇದರಿಂದೆಲ್ಲ ದೂರ ಇರಬೇಕು, ಅದನ್ನ ಮೇಂಟೈನ್ ಮಾಡಕ್ಕೆ ಎಲ್ಲಾನು ಆಹಾರದ ಮುಖಾಂತರ ಖಂಡಿತವಾಗ್ಲೂ ಒಂದು ಅಪ್ರೋಚ್ ಸಾಧ್ಯ ಇದೆ. Yes, medical field medical ಅಪ್ರೋಚ್ನು ಬೇಕು. ಕೇವಲ ನಾವು ಆಹಾರದಲ್ಲಿ ಸರಿ ಮಾಡ್ತೇನೆ, ಕೆಲವೊಂದು ರೋಗಗಳಿಗೆ ಒಂದು ಅಪ್ರೋಚ್ ಅಂದ್ರೆ ಒಟ್ಟಿಗೆ ನಾವು ಯಾವಾಗಲೂ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಅಂತ ಹೇಳ್ತೀವಿ. ಇಂದ ಒಂಥರ ನೀವು medical help and nutrition help ಮತ್ತೆ over all physical health, so ಈ ತರ ಎಲ್ಲನೂ ಒಟ್ಟಿಗೆ ತಗೊಂಡಾಗ ಒಂದು ಒಳ್ಳೆ ಲೈಫ್ ಸ್ಟೈಲ್ ಇದ್ದಾಗ ಇಂತಹ ಸಮಸ್ಯೆಗಳಿಂದ ನಾವು ಪಾರಾಗ್ಬೋದು. ಪ್ಲಸ್ ಒಂದೊಮ್ಮೆ ಕೆಲವೊಂದು ರಿವರ್ಸಲ್ ಅಲ್ಲದೆ ಇರೋ ಪಕ್ಷದಲ್ಲಿ ಅದನ್ನ ಮೇಂಟೈನ್ ಮಾಡಕ್ಕೆ, ಅಂದ್ರೆ ನಾವು ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ಆಗದೆ ಒಂಥರ ಸ್ವತಂತ್ರವಾಗಿ ಬದುಕ ತರ ಆಗಕ್ಕೆ ಖಂಡಿತವಾಗ್ಲೂ ಮಾಡ್ಕೊಳಕ್ಕೆ ಸಾಧ್ಯ ಇದೆ.